Hello, hi hi, ಆರಾಮ? ಹೇಗಿದ್ದೀರಾ? ಹಾಯ್, ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ್ಲಿ, ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ನಿಮ್ಮೆಲ್ಲರನ್ನ ನಿಮಗಾಗಿ ಯೂಟ್ಯೂಬ್ ಕನ್ನಡ ಚಾನೆಲ್ಗೆ ಸ್ವಾಗತ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಇವೆಂಟ್ ಇರೋದೇ ಗೊತ್ತಿರಲಿಲ್ಲ, ಅಷ್ಟೆಲ್ಲ ಹೇರ್ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅಟ್ಲೀಸ್ಟ್ ಇದೊಂದು ಇವೆಂಟಿಗೆ ಉದ್ದ ಕೂತಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಎನಿವೇಸ್, ಈಗ ಸದ್ಯಕ್ಕೆ ನಾನು ನಮ್ಮಮ್ಮನ್ನ ಕರ್ಕೊಂಡು ಒಂದು ಮಕ್ಕಳ ಪ್ರೋಗ್ರಾಮ್ಗೆ ಬಂದಿದ್ದೀನಿ. ಇದು ಆ್ಯನ್ಯುವಲ್ ಡೇ, ಸ್ಕೂಲಲ್ಲಿ ಮಾಡ್ತಾರಲ್ಲ ಆ ಥರ ಆ್ಯನ್ಯುವಲ್ ಡೇ ಅಲ್ಲ ಇದು. ಇದು ಕನ್ನಡನ ಕಲ್ತಿ ಮಾಡ್ತಿರೋ ಒಂದು ಆ್ಯನ್ಯುವಲ್ ಡೇ. ಅಂದರೆ ಕನ್ನಡ ಪಾಠವನ್ನು ಹೇಳ್ಕೊಟ್ಟು ಅಲ್ಲಿಂದ ಮಕ್ಕಳು ಗ್ರ್ಯಾಜುಯೇಟ್ ಆಗ್ತಾ ಇರ್ತಾರಲ್ವ, ಆ ರೀತಿಯಾದ ಒಂದು ಆ್ಯನ್ಯುವಲ್ ಡೇ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಒಂದು ಇವೆಂಟ್ಗೆ ನಮ್ಮಮ್ಮನ ಕರ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಅವ್ರಿಗೆ ಕೂಡ ತುಂಬಾ ಇಷ್ಟ ಆಗ್ತಾ ಇದೆ. ಏನಕ್ಕಂದರೆ ಒಂದು ಕಡೆ ಅಮೆರಿಕಾಗೆ ಬಂದಿದ್ದಾರೆ, ಇನ್ನೊಂದು ಕಡೆ ಅವರ ಒಂದು ಇಂಡಿಯಾನ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಇದೆಂಥ ಮಿಕ್ಸ್ಡ್ ಇಮೋಷನ್ಸ್ ಅಂದರೆ, ಓ ಇಲ್ಲಿ ಬಂದಿದ್ದಾರೆ ಬಟ್ ಇಂಡಿಯಾ ನೆನಪಾಗ್ತಾ ಇರುತ್ತೆ. ಆ ಥರ ಇಂಡಿಯಾನ ನೆನಪಿಸ್ಕೊಳ್ಳೋರಿಗೆಲ್ಲ ಇಲ್ಲೊಂದು ಅಮೇಝಿಂಗ್ ಇವೆಂಟ್ನ ಕನ್ನಡ ಭಾರತಿಯವರು ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ರೀತಿಯಾದ ಪುಟ್ಟ ಪುಟ್ಟ ಮಕ್ಕಳು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಸಂಗೀತ ಆಗಿರ್ಬೋದು, ಡಾನ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಪ್ರತಿಯೊಂದನ್ನು ಇವತ್ತು ನಾವಿಲ್ಲಿ ಎಂಜಾಯ್ ಮಾಡಿ ಜೊತೆಗೆ ನಮ್ಮ ಕರ್ನಾಟಕ ಶೈಲಿಯ ಊಟ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
Just kidding.
Hello sir,
ನಮಸ್ಕಾರ.
ಇನಾನ ರಾಮ್ ಮನೆಯಲ್ಲಿ ನೋಡ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ನಮ್ಮಮ್ಮ the one and only Sanjay sir ಜೊತೆ ಹೋಗ್ತಾ ಇದ್ದೀವಿ ಇವತ್ತು. ವಿದ್ಯಾ ಅವರ ಹಸ್ಬೆಂಡ್ ಇವರು. ಆ್ಯಂಡ್ ವಿದ್ಯಾ ಅವರು ಆಗಲೇ ಈವೆಂಟ್ ಹತ್ರ ಇದ್ದಾರೆ. ಸೊ ನಾವೆಲ್ಲ ಕಾರಲ್ಲಿ ಏನೆಲ್ಲ ಚರ್ಚೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಒಂದು ಸ್ಮಾಲ್ ಝಲಕ್ ನಿಮಗೆ ತೋರಿಸ್ತೀನಿ ನೋಡಿ.
ಏನಿಲ್ಲ ರೀ, ನಾವು ಎಲ್ಲಿದ್ರು ಅಂದ್ಕೊಂಡು ಹೋಗ್ತೀವಿ. ನಾವು ಇಲ್ಲಿ ಇಲ್ಲಿ ಇರ್ಬೇಕು ಅಂತಾನು ಬಂದಿಲ್ಲ. ಎಲ್ಲಿವರೆಗೂ ಕರ್ಕೊಂಡು ಹೋಗುತ್ತೆ ಅಲ್ಲಿವರೆಗೂ ಹೋಗ್ತಾ ಇರ್ತೀವಿ. ನಮ್ದೇನ ಹಿಂಗೆ ಇರ್ಬೇಕು ಅಂತಿಲ್ಲ.
ಇಂಡಿಯಾಕ್ಕೆ ಹೋದ್ರೂ ಪರವಾಗಿಲ್ಲ, ಇಲ್ಲಿದ್ರು ಪರವಾಗಿಲ್ಲ.
ಬಹಳ ಲೈಟ್ ಲೈಟ್.
ಸಿಯಾಟಲಲ್ಲಿ ಎಷ್ಟೇ ದೂರ ಪ್ರಯಾಣ ಮಾಡೋದಂದ್ರೂ ನನಗಿಷ್ಟನೇ. ಯಾಕಂದರೆ ಎಲ್ಲೇ ಹೋದ್ರೂ ರೋಡಲ್ಲಿ ಈ ರೀತಿಯಾದ ಮರಗಳಿರ್ತವೆ, ಆ ಕಡೆ ಈ ಕಡೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಇವೆಂಟ್ ನಡೆದಿದ್ದು ಅಮೆರಿಕದ ಒಂದು ಸ್ಕೂಲಲ್ಲಿ. ನಮ್ಮಮ್ಮ ಏನು ಹೇಳ್ತಾರೆ ನೀವೇ ಕೇಳಿ. ಹೆಂಗ ಅನಿಸ್ತದೆ? ಚೆನ್ನಾಗಿದೆ. ನಮ್ಮ ಮಮ್ಮಿಗೆ ಸಿಕ್ಕಾಪಟ್ಟೆ ಆಶ್ಚರ್ಯ ಆಗಿದ್ದು ಏನು ಅಂದರೆ, ಈ ಕಾರ್ಯಕ್ರಮಕ್ಕೆ ಬಂದವರೆಲ್ಲರೂ ಸೀರೆ ಉಟ್ಕೊಳ್ತಾ ಇದ್ರು. ಆ್ಯಂಡ್ ಅವರವರ ಊರಿನ ಕಲ್ಚರ್ನ ರೆಪ್ರೆಸೆಂಟ್ ಮಾಡುವಂಥ ಸೀರೆನ ಉಟ್ಕೊಳ್ತಾ ಇದ್ರು. ಅದು ನಮ್ಮ ಮಮ್ಮಿಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಅವರು ಕೂಡ ಒಂದಷ್ಟು ಫೋಟೋಸ್ನ ತೆಗೆಸ್ಕೊಂಡ್ರು ನನ್ನ ಕೈಯಲ್ಲಿ ಆ್ಯಂಡ್ ವಿದ್ಯಾ ಅವ್ರ ಕೈಯಲ್ಲಿ. ಎಂಟ್ರೆನ್ಸಲ್ಲಿ ಏನು ಮಾಡಿದರು ಅಂದರೆ, ಪ್ರತಿಯೊಂದು ಕರ್ನಾಟಕದಲ್ಲಿರುವ ಪ್ರತಿಯೊಂದು ಊರಿನ ಒಂದು ಟ್ರೈಫೋಲ್ಡ್ನ ಮಾಡಿಟ್ಟಿದ್ರು ಈ ರೀತಿ. ಇದು ಉಡುಪಿ ಬಗ್ಗೆ ಏನೆಲ್ಲ ನಾವು ತಿಳ್ಕೋಬೇಕು ಅದಷ್ಟು ಅಲ್ಲಿತ್ತು. ಆ್ಯಂಡ್ ಉಡುಪಿಯ ಯಾವುದಾದ್ರೂ ಒಂದು ಫೇಮಸ್ ತಿನಿಸುಗಳನ್ನ ಕೂಡ ಅಲ್ಲಿ ಇಟ್ಟಿದ್ರು. ಅದೇ ರೀತಿ ಇದು ವಿಜಯಪುರ, ಅದೇ ರೀತಿ ಧಾರವಾಡ ಇತ್ತು. ತುಂಬಾ ಚೆನ್ನಾಗಿ ಮಾಡಿದ್ರು, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಆ್ಯಂಡ್ ಕಾಸರಗೋಡ್ದಂತೂ ಅವರು ಹಾಕಿದ್ದ ಡೀಟೇಲ್ಸ್, ಅವರು ಬರೆದಿರುವಂಥ ಎಲ್ಲ ರೆಪ್ರೆಸೆಂಟ್ ಮಾಡಿರುವಂಥ ಕವಿಗಳನ್ನ ತುಂಬಾ ಚೆನ್ನಾಗಿ ಹಾಕಿದ್ರು. And we were really happy to see all of this.
ಅಷ್ಟೇ ಅಲ್ಲದೆ ನಮ್ಮ ಇಂಡಿಯಾನಲ್ಲಿ ಯೂಸ್ ಮಾಡುವಂಥ ಜ್ಯುವೆಲ್ರಿ ಇರುತ್ತಲ್ಲ, ಆ ರೀತಿಯಾದ ಒಂದು ಜ್ಯುವೆಲ್ರಿ ಸ್ಟೋರ್ನ ಕೂಡ ಇಲ್ಲಿ ಹಾಕಿದ್ರು. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಾನು ಕೂಡ ಫ್ಯೂ ಥಿಂಗ್ಸ್ನ ಪರ್ಚೇಸ್ ಮಾಡಿದ್ದೀನಿ ಇವ್ರ ಹತ್ರ.
ಶುರು ಮಾಡಿದಾಗ ಒಂದು ರೀಸನ್ ಇತ್ತು, ಏನಂದ್ರೆ ನಾವೆಲ್ಲ ಇವರು ಪ್ರಕಾಶ್ ಬಂಡಿ ಹೇಳ್ದಾಗೆ ನಾವೆಲ್ಲ ಅಲ್ಲಿ ಕಲ್ತು ಇಲ್ಲಿ ಬಂದಿದ್ದೀವಿ. ಈಗ ನಮಗೆ ನೆಕ್ಸ್ಟ್ ಜನ್ರೇಷನಿಗೆ ನಾವೇನಾದರೂ ಪಾಸ್ ಮಾಡಬೇಕಲ್ವಾ?
ಈ ರೀತಿಯಾದ ಒಂದು ಕನ್ನಡ ಸಂಘನ ಕಟ್ಟೋದು ಅಷ್ಟೊಂದು ಸುಲಭ ಅಲ್ಲ ಅಲ್ವಾ? ಇಲ್ಲಿ ನಿಂತಿದಾರಲ್ಲ ಇವರೆಲ್ಲ the main pillars ಅಂತ ಹೇಳ್ಬೋದು ಕನ್ನಡ ಭಾರತಿಗೆ. ಹಲವಾರು ಜನ ವಾಲಂಟಿಯರ್ಸ್ ಇದ್ದಾರೆ. ವಾಲಂಟಿಯರ್ಸ್ಗೆ ಅಷ್ಟೇ ಸಮಾನತೆಯಿಂದ ನೋಡ್ಕೊಳ್ತಾರೆ. ಬಟ್ ಏನಂದ್ರೆ ಈ 5 ಜನ ಏನ್ ರೆಪ್ರೆಸೆಂಟ್ ಮಾಡ್ತಾ ಇದಾರಲ್ಲ, ಅವರಲ್ಲಿ ಇರುವಂಥ ಒಂದು ವಿಷನ್ ಇಂದ ನಾವಿವತ್ತು ಈ ರೀತಿಯಾದ ಒಂದು ಇವೆಂಟ್ನ ಅಟೆಂಡ್ ಮಾಡ್ತಾ ಇದೀವಿ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಅಷ್ಟೇ ಎಲ್ಲ ವಾಲಂಟಿಯರ್ಸ್ನು ಕರೆದು ಅವರೆಲ್ಲರಿಗೂ ಸಾಕಷ್ಟು ರೆಸ್ಪೆಕ್ಟ್ನ ತೋರಿಸ್ತಾರೆ ಇವರಿಲ್ಲಿ. ಆ್ಯಂಡ್ ಇಲ್ಲಿ ಯಾರ್ಯಾರಿದ್ದಾರಲ್ಲ ಇವರೆಲ್ಲ ವಾಲಂಟಿಯರ್ಸ್ ಒಂದಲ್ಲ ಒಂದು ಕೆಲಸನ ಮಾಡ್ತಾನೆ ಇರ್ತಾರೆ. ಕೆಲವರು ಸಂಗೀತನ ಹೇಳ್ಕೊಟ್ರೆ, ಕೆಲವರು ಕನ್ನಡನ ಹೇಳ್ಕೊಡ್ತಾ ಇರ್ತಾರೆ, ಇನ್ನು ಕೆಲವರು ಡಾನ್ಸ್ ಹೇಳ್ಕೊಡ್ತಾ ಇದ್ರೆ, ಇನ್ನು ಕೆಲವರು ಮ್ಯೂಸಿಕ್ನ ಹೇಳ್ಕೊಡ್ತಾ ಇರ್ತಾರೆ. ಆ್ಯಂಡ್ ಸ್ವಲ್ಪ ಜನ ಬ್ಯಾಕ್ ಎಂಡಲ್ಲೇ ಕೆಲಸ ಮಾಡ್ತಾ ಇರ್ತಾರೆ. ಬೇಸಿಕಲಿ ಅವರು ಸ್ಟೇಜ್ ಸೆಟಪ್ ಆಗಿರ್ಬೋದು, ಮೈಕ್ ಸೆಟಪ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಒಂದು ಆಪರ್ಚುನಿಟಿ ಸಿಗುತ್ತೆ ಯಾರು ವಾಲಂಟಿಯರ್ ಮಾಡಬೇಕಂದ್ರೆ. ಆ್ಯಂಡ್ the surprise is, ನಾನು ಕೂಡ ಈ ಒಂದು ಕನ್ನಡ ಸಂಘನಲ್ಲಿ ವಾಲಂಟಿಯರ್ ಆಗಿ ಆಲ್ಮೋಸ್ಟ್ ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಾನು ನಿಮಗೆಲ್ಲ ವೀಡಿಯೋ ಶೂಟ್ ಮಾಡಿದ್ಮೇಲೆ ನಾನು ಹೋಗಿ ಆ ಒಂದು ಗ್ರೂಪಲ್ಲಿ ನಿಂತ್ಕೊಂಡೆ. ನಿಜವಾಗ್ಲೂ ಪ್ರತಿ ಸಲ ಇವೆಂಟ್ ಮಾಡಿದಾಗೂ ಈ ರೀತಿಯಾಗಿ ಸ್ಟೇಜ್ ಮೇಲೆ ಕರೆದಾಗ ನಮ್ಗೆ ಹೇಗೆ ಅನಿಸುತ್ತೆ ಗೊತ್ತಾ? It's really a proud moment. ನಮ್ಮ ಮಮ್ಮಿನೂ ಕುತ್ಕೊಂಡು ನೋಡ್ತಾ ಇದ್ರು. ಆ್ಯಂಡ್ ಕೆಳಗಡೆ ಬಂದಮೇಲೆ ಕೇಳಿದ್ರು, ಏನೆಲ್ಲ ಮಾಡ್ತೀಯಾ ನೀನಿಲ್ಲಿ, ಎಷ್ಟು ಬ್ಯುಸಿಯಾಗಿರ್ತೀಯಲ್ಲ, ಯಾವಾಗಲೂ ಯೂಟ್ಯೂಬ್ ವಿಡಿಯೋಸ್ ಮಾಡ್ತೀಯಾ ಆ್ಯಂಡ್ ಈ ರೀತಿಯಾದ ವಾಲಂಟಿಯರಿಂಗ್ ಮಾಡ್ತೀಯಾ, ಅದ್ರ ಜೊತೆಗೆ ಏನೋ ಮನೆಯಲ್ಲೂ ಎಷ್ಟೊಂದು ಚೆನ್ನಾಗಿ ಮ್ಯಾನೇಜ್ ಮಾಡ್ತೀಯಾ ಅಂತ ಅವ್ರು ಯಾವಾಗಲೂ ಖುಷಿ ಪಡ್ತಾ ಇರ್ತಾರೆ.
ಅಷ್ಟೇನಾ?
She's always pretty. Pretty lady. ಏನಿದು ಬುಕ್ಕ? ಈಗ ಅತ್ತೆನ್ ಕಳ್ಸಿದೀನಿ, ಅಮ್ಮ ಇದ್ದಾರೆ. ಬ್ಯಾಕ್ ಸ್ಟೇಜಲ್ಲಿ ಸಿಕ್ಕಿದ್ದು ನನ್ನ ಬೆಸ್ಟ್ ಫ್ರೆಂಡ್ ನವ್ಯಶ್ರೀ. ಕನ್ನಡ ಎಲ್ಲಿರುತ್ತೋ ನವ್ಯಶ್ರೀ ಅಲ್ಲಿರ್ತಾಳೆ. ಇನ್ಫ್ಯಾಕ್ಟ್ US ಅಲ್ಲಿ ಕನ್ನಡ ರೇಡಿಯೋಗೆ ಮಾತಾಡೋದೇ ನವ್ಯಶ್ರೀ.
ಇಂತಹ ಕಾರ್ಯಕ್ರಮದಲ್ಲಿ ನಮಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ನ ಕೊಡಬೇಕು ಅಂತ ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ಜಸ್ಟ್ ಡ್ರೆಸ್ ಕೋಡಲ್ಲಿ ನಮ್ಮ ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡೋದಲ್ಲ, ಬಟ್ ಊಟದಲ್ಲಿ ಕೂಡ. ಇವತ್ತಿದ್ದಿದ್ದು ಅಕ್ಕಿ ರೊಟ್ಟಿ, ಅದೇ ಮೇನ್ ಸ್ಪೆಷಾಲಿಟಿ. ಆ್ಯಂಡ್ ಹಲವಾರು ಬಗೆಯ ತಿನಿಸುಗಳಿತ್ತು. ತುಂಬಾ ನೀಟಾಗಿ ಆರ್ಗನೈಸ್ ಮಾಡಿದ್ರು. ನನ್ನ ಫೇವ್ರೆಟ್ ಪಾರ್ಟ್ ಏನಂತ ಹೇಳ್ತೀನಿ, ಬಾಳೆಕಾಯಿ ಬಜ್ಜಿ ಅಫ್ಕೋರ್ಸ್. ಬಟ್ ಈ ರೀತಿಯಾದ ಒಂದು ಆರ್ಗನೈಸೇಷನ್ ಇಷ್ಟು ಜನನ ಮೇಂಟೈನ್ ಮಾಡೋದು ಅಷ್ಟು ಸುಲಭ ಅಲ್ಲ. ಅದಲ್ದೇರ ಪೇರೆಂಟ್ಸ್ ಯಾರೆಲ್ಲ ಇರ್ತಾರಲ್ವಾ, because ಇದು ಸಮ್ಮರ್ ಟೈಮಲ್ಲಿ ಆಗಿರೋದ್ರಿಂದ ತುಂಬ ಜನದ ಮನೆಯಲ್ಲಿ ಪೇರೆಂಟ್ಸ್ ಬಂದಿರ್ತಾರೆ. ಸೊ ಪೇರೆಂಟ್ಸ್ಗೆ ಪ್ರಾಮುಖ್ಯತೆ ಕೊಟ್ಬಿಟ್ಟು ಫಸ್ಟ್ ಅವ್ರನ್ನ ಲೈನಲ್ಲಿ ಕಳಿಸಿದ್ರು. ಅದಾದಮೇಲೆ ಇನ್ನು ಮಿಕ್ಕಿದವರೆಲ್ಲ ಹೋದರು. This was a on spot decision ಅಂತ ಅನಿಸುತ್ತೆ. ಆ್ಯಂಡ್ ಎಲ್ಲರೂ ಅದನ್ನ ಆನರ್ ಮಾಡಿಬಿಟ್ಟು ತುಂಬಾ ಒಂದು ಏನಂತಾರೆ ಸಿಸ್ಟಮ್ಯಾಟಿಕ್ ವೇನಲ್ಲಿ ನಾವು ಅವತ್ತು ಊಟ ಮಾಡಿದ್ವಿ. ನನಗೆ ಏನು ಕ್ಯೂರಿಯಾಸಿಟಿ ಇತ್ತು ಅಂದರೆ, ನಮ್ಮಮ್ಮ ಇದನ್ನೆಲ್ಲ ನೋಡಿ ಏನು ಅನ್ಕೊಳ್ತಾ ಇರ್ಬೋದು ಅಂತ. ಸೊ ನಿಮಗೆಲ್ಲಾನು ಅದೇ ಕ್ಯೂರಿಯಾಸಿಟಿ ಅಂತ ಗೊತ್ತು. ಸೆಪ್ರೇಟಾಗಿ ನಮ್ಮಮ್ಮ ಜೊತೆ ವಿಡಿಯೋ ಮಾಡ್ತೀನಿ, ಬಟ್ ತಕ್ಷಣಕ್ಕೆ ನಮ್ಮಮ್ಮ ಏನು ಹೇಳಿದ್ರು ಆನ್ the spot ಅಂತ ಕೇಳಿ. ಹೆಂಗಿತ್ತು?
ಮಸ್ತಾಗಿತ್ತು ಫುಡ್ಡು, ಇವೆಂಟ್ ಅಮೇಸಿಂಗ್.
ನಮ್ಮ ಮಮ್ಮಿನ ಕರ್ಕೊಂಡ್ ಬಂದಿದ್ದು ಹೆಂಗಿತ್ತು?
ಯಾ, ಆಂಟಿ ಎಂಜಾಯ್ಡ್ ಅದಲ್ರಿ ಆಂಟಿ?
ಹಾ, ಚೆನ್ನಾಗಿ.
ಹೌದಿಲ್ಲ?
ಹೌದು.
ಹಾ, ಹೌದ್ರಿ.
ಅಮ್ಮ, ಹೆಂಗನ್ಸ್ತು ಈಗ ನಾನು ಬರ್ತೀನಿ ಅಂತ ಅನ್ಕೊಂಡಿದ್ಯಾ ಇಂಡಿಯಾಗ ವಾಪಸ್ಸು? ಇಲ್ಲೇ ನಮ್ ದೊಡ್ಡ ಕನ್ನಡ ಗ್ಯಾಂಗ್ ಇದೆಯಲ್ಲ, ಮಿನಿ ಕರ್ನಾಟಕ ಇದೆ ಇಲ್ಲಿ.
ಹ್ಞೂ, ಹೌದು, ಚೆನ್ನಾಗಿದೆ.
ಸೊ ನಾನು ಬರ್ತೀನಿ ಅಂತ ಅನ್ಕೊಂಡಿದ್ಯಾ ವಾಪಸ್ಸು?
ಗೊತ್ತಿಲ್ಲಮ್ಮ ನನಗೆ, ನಿನ್ನ ಇಷ್ಟ.
ಹ, ನೋಡಲ್ಲಿ ಇಟ್ಕಲ್ ಸೀರೆ ಎಲ್ಲ ಇಲ್ಲೇ ಸಿಗ್ತಾ ಇರ್ಬೇಕಾದ್ರೆ ಊಟ, ರೊಟ್ಟಿ ಊಟ ವಾಪಸ್ ಏನಕ್ಕೆ ಬರ್ಲಿ?
ಹ್ಞೂ, ಇಳಕಲ್. ಹ್ಞೂ ಹಾಂ, ಅದೇ ಬರೋದು ಬೇಡ.
ಇಲ್ಲ, ಬರ್ತೀನಿ ಬರ್ತೀನಿ ನಿನ್ಗೋಸ್ಕರ. ಮತ್ತೆ ನಮ್ಮ ಇಲ್ಲಿ ಸ್ವಲ್ಪ ದಿವಸ ಇದ್ದಿ ಆಮೇಲೆ ಬರೋಣ, ಆಯ್ತಾ?
ಹ್ಞೂ, ಹಾಂ, ಸರಿ, ಓಕೆ.
ಓಕೆನಾ? ಆಲ್ ರೈಟ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
That's it. Next ನಮ್ಮ ಮಮ್ಮಿನೇ ಅವ್ರದ್ದು ಒಂದು ಚಾನಲ್ ಓಪನ್ ಮಾಡ್ಕೊಂಡು ಬಿಡ್ತಾರೆ ಅನ್ಸುತ್ತೆ. Let's see. So ನಿಮಗೆ ಈ ಒಂದು ಫನ್ ವ್ಲಾಗ್, ನಮ್ಮ ಮಮ್ಮಿನ ಕನ್ನಡ ಇವೆಂಟ್ಗೆ ಕರ್ಕೊಂಡೋಗಿ ಅವ್ರ ಹತ್ರ ಒಂದು ಫನ್ ಟಾಕ್ನ ನಾನು ಮಾಡಿದ್ದೀನಿ. ಅದು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.